ನೆರೆದಿರೋಂಥ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ನಿಮ್ಮ ಟೈಮನ್ನು ಸೇವ್ ಮಾಡಿ ಈ ಈವ್ನಿಂಗ್ ಸ್ಪೆಷಲ್ ಮಾಡೋದಕ್ಕೆ ಬಂದಿರೋದಕ್ಕೆ ಎಲ್ಲರಿಗೂ thanks. Welcoming all the media people ಇಲ್ದಿರ ಇವತ್ತು ಈ ಥರದ್ದೊಂದು ಪ್ರಯತ್ನನ ತಲುಪಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದರಲ್ಲಿ ಎರಡೇ ವಿಚಾರ ಈಚೆ ಹೋಗೋದು, ಒಂದು ಮೀಡಿಯಾ, ಒಂದು ನಾವು ತೋರಿಸಿರೋ ಟ್ರೈಲರ್. ಸೊ ಇವೆರಡಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ನಾವು ಇಷ್ಟು ಜನ ಅನ್ನೋದು ನನ್ನ ಕೋರಿಕೆ. First thing. Second thing, ಈ ಥರದ್ದು ಒಂದು ಈವೆಂಟ್ಗೆ ಈ ಥರದ್ದೊಂದು ಸಿನಿಮಾ ಮಾಡೋದಕ್ಕೆ ನನಗೆ ಯಾವಾಗಲೂ ಯಾರಾದರೂ ಒಂದು ಕತೆ ಹೇಳಿ, ಯಾವುದಾದ್ರೂ ಒಂದು ಪಾತ್ರ ಇದು ಮಾಡಬೇಕು, ಅದು ಮಾಡಬೇಕು, ಏನೋ ತುಂಬ ಕತೆಗಳು ಕೇಳ್ತಾ ಇರ್ತೀವಿ, ಮಾಡಬೇಕು ಅಂತ ಅನ್ನಿಸ್ದಾಗ ಯಾವಾಗಲೂ ನನಗೆ ಒಂದು ಎಕ್ಸಾಂಪಲ್ ಅಂತ ಒಂದು ಸಿನಿಮಾ ಕತೆ ಹೇಳಕ್ಕೆ ಬರ್ತಾರೆ. ವಿಜಿ ಸರ್, ನಾನು ನಿಮಗೆ ಇದು ಹೇಳಬೇಕು ಸರ್, ನೀವು ನಾಗನ್ ಪಾತ್ರದಲ್ಲಿ ಒಂದು ಸಿನಿಮಾ ಮಾಡಿ ಸರ್, ನಾಗನ್ ಪಾತ್ರದಲ್ಲಿ ಒಂದು ಸಿನಿಮಾ ಮಾಡಿ ಸರ್ ಅಂತ. ಸರ್, ನನಗೆ ಈ ಥರ ವೇದಿಕೆ ಎಲ್ಲೂ ಸಿಕ್ಕಿಲ್ಲ. ಮೊನ್ನೆ ಮೇ 13ನೇ ತಾರೀಕು, ಮೊನ್ನೆ ಮೇ 13ನೇ ತಾರೀಕಿಗೆ 10 ವರ್ಷ ಆಯ್ತಣ್ಣ ನಮ್ಮ ಸಿನಿಮಾ ಬಂದು. ಹೌದು, ನನಗೊಂದು ಪೋಸ್ಟ್ ಗ್ಯಾಪ್ನಾಗ ಬಂತು, 10 ವರ್ಷ ಆಯಿತು. ಆ 10 ವರ್ಷದ ಪೋಸ್ಟರ್ ನಾವು ನೆಲದ ಮೇಲೆ ಮಲ್ಕೊಂಡು ಹೀರೋಯಿನ್ನ ಕಿಚಾಯಿಸ್ತಾ ಇದ್ದ ಒಂದು ಸೀನನ್ನು ನಾನು ನೋಡಿದೆ. Thank you so much. ನಾನು ಒಬ್ಬ ಕ್ರಿಕೆಟರ್ ಆಗಿ ಪ್ರೂವ್ ಮಾಡ್ಕೊಂಡಿದ್ದೀನಿ, ಒಬ್ಬ ವೆಲ್ ವಿಷರ್ ಫ್ರೆಂಡ್ ಆಗಿ ಎಷ್ಟೋ ಕಡೆ ಪ್ರೂವ್ ಮಾಡ್ಕೊಂಡಿದ್ದೀನಿ. ಆದರೆ ಒಬ್ಬ ಆರ್ಟಿಸ್ಟ್ ಆಗಿ ಪ್ರೂವ್ ಮಾಡ್ಕೊಳ್ಳೋಕೆ ಸಿಕ್ಕಿದ ಜಾಗನೇ RX Suri. ಅದಕ್ಕೆ ನಾನು ನಿಮಗೆ ಕೃತಜ್ಞತೆ ಹೇಳ್ತೀನಿ ಸರ್. Thank you. So ಆ ಥರದ್ದೊಂದು ಪಾತ್ರ ನಿಭಾಯಿಸಬೇಕು ಅಂತ ಹೇಳ್ಕೊಂಡು ಬಂದಾಗಲೇ ನನಗೆ ಪರಿಚಯ ಆಗಿದ್ದು ಫ್ಲೈಯಿಂಗ್ ಕಿಂಗ್ ಮಂಜು. ನಿಮಗೆಲ್ಲ ಫ್ಲೈಯಿಂಗ್ ಕಿಂಗ್ ಮಂಜು, ಬಟ್ ನನಗೆ ಬರೇ ಮಂಜು. ಸತತ 15 ವರ್ಷದ ಪರಿಚಯ. ಅವತ್ತಿಂದನೂ ನನಗೆ ಮಂಜು ಪರಿಚಯ. Manju is a selfless fellow. ಅಂದರೆ ತಪ್ಪಾಗಿ ಕೇಳಿಸಲ್ಲ ಇದು, ತನಗೇನು ಬೇಡ, ನಾನು ಏನು ಬೇಕಾದರೂ ಮಾಡ್ತೀನಿ, ನನಗೆ ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಕೆಲಸ ಮಾಡುವಂಥ ವ್ಯಕ್ತಿ. ಆ ಒಂದು ಕೆಲಸ ಇವತ್ತು ಪರದೆ ಮೇಲೆ ಕಾಣ್ತಾ ಇದೆ. ಅದು ಏನೇ ಇದ್ರೂ ಇವ್ರು ಎಷ್ಟು ಜನನ ಕೂಡಾಕೋದಕ್ಕೂ ಅವ್ರದೇ ಪ್ರಯತ್ನ. ಸೊ ಹಾಗಾಗಿ ಇದರದ್ದು ಕಂಪ್ಲೀಟ್ ಇನ್ಕ್ಲೂಡಿಂಗ್ ಪ್ರೊಡ್ಯೂಸರ್ದು ಕಂಪ್ಲೀಟ್ ಜವಾಬ್ದಾರಿ ಅಂತ ನಾನು ಹೇಳಲ್ಲ, ಶ್ರಮ, ಅವ್ರನ್ನ ಒಟ್ಟು ಕೂಡಿಸುವಂಥ ಒಂದು ಶ್ರಮ ಅವ್ರಿಗೆ ಈ ಸಿನಿಮಾ ಯಶಸ್ಸು ತಂದು ಕೊಟ್ಟೇ ಕೊಡುತ್ತೆ ಅನ್ನೋ ನಂಬಿಕೆ ಇದೆ ನನಗೆ. Okay, all the best Vijay sir. And definitely yes, even the heroines, glamour of the cinema, ನಮ್ಮ ಸಿನಿಮಾ ಗ್ಲಾಮರ್ಸ್, ಅವ್ರು ಇಷ್ಟೊಂದು ಗ್ಲಾಮರ್ ಆಗಿ ಸಿನಿಮಾದಲ್ಲಿ ಕಾಣಲ್ಲ, ಪ್ಲೀಸ್ ಕನ್ಫ್ಯೂಸ್ ಆಗಬೇಡಿ. ಆ ಥರದ್ದೊಂದು ಸಿನಿಮಾ ತೆಗ್ದಿದ್ದೀವಿ ನಾವು. ಆದರೆ ಆ ಗ್ಲಾಮರ್ ಇಲ್ದಿರ ನಾವು ಆ ಸಿನಿಮಾದಲ್ಲಿ ಆ ಪಾತ್ರನ ಎಕ್ಸ್ಟ್ರಾರ್ಡಿನರಿ ಆಗಿ ನಿಭಾಯಿಸಿದ್ದಾರೆ. ಯಾರೂ ಹೊಸಬ್ರು ಅನ್ಸಲ್ಲ. ಇದರ it could be Kausalya, could be ಅಲ್ಲ, ಆದ್ಯ ಝಾನ್ಸಿ ಅವ್ರ ಪಾತ್ರದ ಹೆಸರು ಹೇಳಿದೆ, ಯಾಕಂದ್ರೆ ಪಾತ್ರದ ಹೆಸರಲ್ಲೇ ನಾಳೆ ಅವ್ರನ್ನ ಯಾರಾದ್ರೂ ಗುರುತಿಸೋದು, ಯಾಕಂದ್ರೆ ಅವ್ರ ಹೆಸರಲ್ಲಿ ಗುರುತಿಸಿದ್ರು ಪರವಾಗಿಲ್ಲ. ಇವತ್ತು ವಿಜಯ್ ಸರ್ ಅಂತಂದ್ರೆ ಯಾರಿಗೂ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. Duniya Vijay ಅಂದ್ರೆ ಸಾಕು, ಪಟ್ಟಂತ ಗೊತ್ತಾಗುತ್ತೆ. ಸೊ ಹಾಗೆ ಅವ್ರ ಪಾತ್ರ ನಿಂತ್ಕೊಳ್ಳಿ ಅನ್ನೋದು ನನ್ನ ಆಸೆ. Rajeev ರಾಘವಾಗಿ ನಿಂತ್ಕೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಇದೊಂದು ಟೀಸರ್ನ ತುಂಬ ಹರಿಬರಿಯಾಗಿ ಆರ್ಗನೈಸ್ ಮಾಡಿದ್ರು. ಸಾಥ್ ಕೊಟ್ಟಿದ್ದಕ್ಕೆ ತುಂಬ thanks Vijay sir. ನಾನು ನಿಮ್ಗೆ ತುಂಬ ಟಾರ್ಚರ್ ಕೊಟ್ಟೆ ಫೋನ್ ಮಾಡಿ, ಬಟ್ ನಿಮ್ಮೆಲ್ಲ ಶೆಡ್ಯೂಲಲ್ಲಿ ಇದನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ. I am really really happy for it and thank you. ಆಭಾರಿಯಾಗಿರ್ತೀನಿ ಯಾವಾಗಲೂ. ಮಾಸ್ತಿ ಸರ್ಗೂ ನಾನು ಟಾರ್ಚರ್ ಕೊಟ್ಟಿದ್ದೀನಿ, ಸರ್ ನಂಗೆ ಸರ್ ಸಿಗ್ತಾ ಇಲ್ಲ, ಒಂದು ಮಾತು ಹೇಳಿ ಅಂತ. Thank you so much Masti sir. And ಇಲ್ಲಿರೋದಕ್ಕೆ ನೀವು ನಮ್ಮ ಆಸ್ತಿನೇ ಹೌದು, ಡೆಫಿನೆಟ್ಲಿ ನಿಮ್ಮ ಬರವಣಿಗೆ ಹೇಳುತ್ತೆ. Mayur sir is Mayur for me. Actually ನಂದು mayur ತುಂಬ ಹಳೆ ಸಂಬಂಧ. We come about 20 years friendship. And ಅವರೊಂದು ಲೈನ್ ಹೇಳಿದ್ರು ಮೊನ್ನೆ ಒಂದು ಇಂಟರ್ವ್ಯೂನಲ್ಲಿ, ಅದು ನಂಗೆ ತುಂಬ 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 ನಾಟಿದೆ. ಅದು ನಮ್ಮಂಥ ಕಲಾವಿದರು ಹಿಂಡಿಂಡೆ ಸಿಗ್ತಾರೆ ನಿಮಗೆ ಅಂತ ಹೇಳಿದ್ರು. ಅದೊಂದು ಲೈನ್ ನನಗೆ ಇವತ್ತು ಸಖತ್ ನಾಟುತ್ತೆ. ಅದಕ್ಕೆ ಹಿಂದೆ ಮುಂದೆ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಬೇಡ, ಬಟ್ ಹಿಂಡಿಂಡೆ ಸಿಗೋ ಅಂತ ಈ ಥರ ಜಾಗದಲ್ಲಿ ಈ ಥರದೊಂದು ಸಿನಿಮಾ ಗೆಲ್ಲಬೇಕು, ಆವಾಗಲೇ ನಾವೆಲ್ಲ ಗೆಲ್ಲೋದು. So thank you so much sir. ಲಾಸ್ಟಲ್ಲಿ, ಲಾಸ್ಟ್ ಬಟ್ not the least, ಯಾವಾಗಲೂ ಈ ಥರ ಸಿನಿಮಾಗಳಾದಾಗ ಡೆಫಿನೆಟ್ಲಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಇದ್ದೇ ಇರ್ತಾರೆ. All my family who's always been supporting. Thank you so much Satish sir, thank you. And ಇದಕ್ಕೆಲ್ಲದಕ್ಕೂ ದುಡ್ಡು ಹಾಕ್ದಂಥ ಬಾಬು ಸರ್, thank you. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಬಾಬು ಅಣ್ಣ, ಯಾವಾಗಲೂ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಸಣ್ಣ ಪದ, ಬಟ್ ಅವ್ರ ಮನೆ ಖಜಾಂಚಿ ಓಪನ್ ಆದಾಗಲೇ ಬೇರೆ ಕೆಲಸ ಆಗೋದು, ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ಥರದೊಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಕ್ಕೆ thank you. ಏನೇ ಆದ್ರೂ ಜೊತೆಲೇ ಇರ್ತೀವಿ Babu sir. Thank you so much. Thank you N M Suresh sir. ನಮ್ಮ ಆಶೀರ್ವಾದ ಇರಬೇಕು ಸಿನಿಮಾ ಮೇಲೆ. Thank you so much. It's about it. Yes, ನನಗೆ ಈ ಒಂದು 5-10 ಮಿನಿಟ್ಸ್ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ thank you. And ಎಲ್ಲ ಇಲ್ಲಿರೋವಂಥ ಇಲ್ಲಿ ಆ್ಯಕ್ಚುಲಿ ನೀವೆಲ್ಲ ಅನ್ಕೊಂಡಿದ್ದೀರಾ ಯಾರೋ ಸಿನಿಮಾದಿಂದ ಹೊರಗಡೆ ಪ್ರಮೋಷನ್ ಮಾಡಕ್ಕೆ ಬಂದಿದ್ದಾರೆ ಅಂತ. ಡೆಫಿನೆಟ್ಲಿ ಇಲ್ಲ. ನನಗೆ ನೋಡ್ತಾ ಇದ್ದೀನಿ ಈ ಕಡೆಯಿಂದ ಈ ಕಡೆವರೆಗೂ, ಇಲ್ಲೆಲ್ಲ ಕೂತಿರೋರೆಲ್ಲ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋರೇನೆ. ಮೋಸ್ಟ್ ಆಫ್ ಆಲ್ ಈ ಎಂಡಲ್ಲಿ ಕೂತಿರೋರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಇಲ್ಲೂ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ ಕೆಲವರು. ಅಲ್ಲಿ ನಗ್ತಾ ನನ್ನ ಸಂದಿಲಿ ಅವ್ನ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಸಿನಿಮಾಲಿ. ಓಕೆ, ಇಲ್ಲೂ ಅಷ್ಟೇ.
Thank you Manju sir and everybody. And yes, Colony posters, teasers share ಮಾಡಿ, ಲೈಕ್ ಮಾಡಿ. ಆ್ಯಂಡ್ ಇದನ್ನು ಹೆಂಗೆ ತಲುಪಿಸ್ಬೇಕು ಅನ್ನೋದನ್ನು ವಿಜಯ್ ಸರ್ ಹೇಳ್ಕೊಟ್ಟಿದ್ದಾರೆ. ಗ್ಯಾರಂಟಿ ಆ ಥರನೇ ನಾವು ತಲುಪ್ಸೋಕೆ ಪ್ರಯತ್ನ ಮಾಡ್ತೀವಿ. ರೋಡ್ಗೆ ಇಳ್ದು ಈ ಸಿನಿಮಾನ ನಿಮಗೆ ಉಣಿಸಿದ್ದಾರೆ. ಅಡುಗೆ ಮಾಡೋದಲ್ಲದೆ ತಾವು ಬಂದು ಬಾಯಿಗೆ ತುತ್ತಿಟ್ಟಿದ್ದಾರೆ. ಹಂಗೆ ಗೆದ್ದಿದ್ದು ಸಿನಿಮಾ, ಹಂಗೆ ಗೇಟ್ ಓಪನ್ ಆಗಿದ್ದು. ಇವತ್ತು ಆ ದಾರಿ ನಾವು ಫಾಲೋ ಮಾಡ್ತೀವಿ sir. Thank you so much. Thank you.